ಲಕ್ಷ್ಮಣ ಅವರೇ, ಘೋಷಣೆ ಹಾಕ್ರಿ.
ರಾಯಚೂರು ನಗರದ ದೇವರ ಕಾಲೋನಿಯಲ್ಲಿ ಸಾಂತ್ವನ ಕೇಂದ್ರದ ಕಟ್ಟಡದ ಮೇಲಿಂದ ಜಿಗಿದು ಅನುರಾಧ ಆತ್ಮಹತ್ಯೆ ಮಾಡಿಕೊಂಡ ಘಟನೆಯನ್ನ ಸಿಬಿಐಗೆ ತನಿಖೆ ಮಾಡಲು ವಹಿಸಬೇಕು ಎಂದು ಒತ್ತಾಯಿಸಿ ಸಿಂಧನೂರು ನಗರದ ಪ್ರವಾಸಿ ಮಂದಿರದಿಂದ ತಹಸೀಲ್ದಾರ್ ಕಚೇರಿವರೆಗೆ ಕರ್ನಾಟಕ ರಾಜ್ಯ ಭೋವಿ ಸಂಘ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ಮಾಡುವ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ಈ ಒಂದು ಸಾವಿಗೆ ನ್ಯಾಯ ಸಿಗಬೇಕು, ಹಾಗಾಗಿ ಆ ನ್ಯಾಯ ಸಿಗಬೇಕಾದರೆ ಈ ಒಂದು ತನಿಖೆಯನ್ನು ಸಿಬಿಐಗೆ ವಹಿಸಬೇಕು ಎಂದು ಆಗ್ರಹಿಸಿ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಿದರು.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ಮುಖಾಂತರ ಕೇಳಿಕೊಳ್ಳೋದೇನೆಂದರೆ, ಭೋವಿ ಸಮಾಜದ ಸಮಸ್ತ ಬಂಧುಗಳಿಂದ ಇವತ್ತು ಆ ಒಂದು ಕಾಣದ ಕೈಗಳೇನಿದೆ, ನಮ್ಮ ಅನುರಾಧಗೆ ಏನು ಅನ್ಯಾಯ ಆಗಿದೆ, ನ್ಯಾಯ ಸಿಗಬೇಕು. ಇದನ್ನು ಈ ಒಂದು ತನಿಖೆಗೆ, ಹೆಚ್ಚಿನ ತನಿಖೆಗೆ ಸಿಬಿಐಗೆ ಒಪ್ಪಿಸ್ಬೇಕಂತೇಳಿ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಮೆರವಣಿಗೆ ಮುಖಾಂತರ, ಪ್ರತಿಭಟನೆ ಮಾಡುವುದರ ಮುಖಾಂತರ ನಾವು ಈ ಒಂದು ಹೋರಾಟವನ್ನು ಚಾಲನೆ ಮಾಡ್ತಾ ಇದ್ದೀವಿ.
ಅಥವಾ ಯಾವ್ದಾದ್ರು ವ್ಯಕ್ತಿ ಪ್ರೇರಿತಿರೋದು ಅನ್ನುವಂಥದ್ದು ವಿಷಯ ಗೊತ್ತಾಗ್ತದೆ. ಅದ್ರ ನಡುವೆ ಇಂಥ ಸಭೆಗಳಲ್ಲಿ
ಮೊಹರಂ ಹಬ್ಬದ ಹಿನ್ನೆಲೆಯಲ್ಲಿ ಸಿಂಧನೂರು ನಗರದ ನಗರ ಪೊಲೀಸ್ ಠಾಣೆಯಲ್ಲಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ಮಾಡಲಾಯಿತು. ಇನ್ನು ಸಿಂಧನೂರು ನಗರ ಶಾಂತಿಗೆ ಹೆಸರಾಗಿದೆ. ಇಲ್ಲಿ ಭಾವೈಕ್ಯತೆಯಿಂದ ಹಬ್ಬ ಹರಿದಿನಗಳನ್ನು ಆಚರಿಸಲಾಗುತ್ತದೆ ಎಂದು ಡಿವೈಎಸ್ಪಿ ಹೇಳಿದರು. ಈ ವೇಳೆ ಈ ಒಂದು ಮೊಹರಂ ಹಬ್ಬವೂ ಸರಿ, ಈ ಒಂದು ಮೊಹರಂ ಹಬ್ಬ ಭಾವೈಕ್ಯತೆಯಿಂದ ಆಚರಣೆ ಮಾಡಲಾಗುತ್ತದೆ. ಹಾಗಾಗಿ ಯಾವುದೇ ಅಹಿತಕರ ಘಟನೆಗಳು ಜರುಗದಂತೆ ಎಲ್ಲ ಸಮುದಾಯದ ಮುಖಂಡರು ಎಚ್ಚರಿಕೆ ವಹಿಸಿ ಈ ಒಂದು ಮೊಹರಂ ಹಬ್ಬವನ್ನು ಭಾವೈಕ್ಯತೆಯಿಂದ ಆಚರಿಸಿ ಹೆಸರು ವಾಸಿಯಾಗುವಂತೆ ಮಾಡಬೇಕು ಎಂದು ಶಾಂತಿ ಸಭೆಯಲ್ಲಿ ಎಲ್ಲ ಮುಖಂಡರಿಗೆ ಮನವಿ ಮಾಡಿ ಮತ್ತು ಅಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದರು.
ಜಾತಿ ಜನಾಂಗದ ಎಲ್ಲ ಧರ್ಮದ ಹಬ್ಬಗಳು ನೋಡಿ ಯಾವುದೇ ಒಂದು ತೊಂದರೆ ಆಗಲಾರ್ದಂತೆ, ಗಲಾಟೆ ಆಗಲಾರ್ದಂತೆ ಎಲ್ಲರೂ ಕೂಡ ಎಲ್ಲ ಜನಾಂಗದ ಮುಖಂಡರಾಗಲಿ, ಯುವಕರಾಗಲಿ ನಿಂತೆಲ್ಲ ಆ ಹಬ್ಬನ ಆಚರಣೆ ಮಾಡಿದ್ದೀರಿ. ಅದೇ ಥರ ಈ ಒಂದು ಮೊಹರಂ ಹಬ್ಬನೂ ಕೂಡ ಎಲ್ಲರೂ ಕೂಡ ಒಂದಾಗಿ, ಎಲ್ಲ ಮುಖಂಡರು, ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲ ಮುಖಂಡರು ಒಂದಾಗಿ ಆಚರಿಸಿ ಯಾವುದೇ ಗಲಾಟೆ ವಗೈರೆಗಳಿಗೆ ಅವಕಾಶ ಕೊಡದಂತೆ ತಾವೆಲ್ಲ ನೋಡ್ಕೊಂತೀರಿ, ಜವಾಬ್ದಾರಿ ವಹಿಸ್ಕೊಂತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸೊ ಇವಾಗ ನಾವು ಸದ್ಯಕ್ಕೆ 18 ರಾಜ್ಯದಲ್ಲಿದ್ದೀವಿ, ಕರ್ನಾಟಕ, ತಮಿಳುನಾಡು.
ಎಸ್ಎಸ್ಎಲ್ಸಿಯಲ್ಲಿ ಉತ್ತೀರ್ಣರಾದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕಾಗಿ ವಿದ್ಯಾಧನ ವಿದ್ಯಾರ್ಥಿ ವೇತನ ಪ್ರಾರಂಭವಾಗಿದೆ ಎಂದು ಸರೋಜಿನಿ ದಾಮೋದರನ್ ಪ್ರತಿಷ್ಠಾನ ಕಾರ್ಯಕ್ರಮ ಸಂಯೋಜಕಿ ಪವಿತ್ರ ಹೇಳಿದರು. ಇನ್ನು ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ಶಿಕ್ಷಣವು ಮಿತಿಯಿಲ್ಲದೆ ಸಾಧ್ಯತೆಗಳನ್ನು ತೆರೆಯುವ ಕೀಲಿಯಾಗಿದೆ. ಸರೋಜಿನಿ ದಾಮೋದರ್ ಫೌಂಡೇಶನ್ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಹಕಾರ ಮಾಡುತ್ತಿದೆ. ಇದರ ಸದುಪಯೋಗ ವಿದ್ಯಾರ್ಥಿಗಳು ಪಡೆಯಬೇಕು ಎಂದು ಹೇಳಿದರು.
2024ರಲ್ಲಿ.
ಪಶ್ಚಿಮ ಬಂಗಾಳ, ವೆಸ್ಟ್ ಬೆಂಗಾಲ್ ಮತ್ತು ಹರಿಯಾಣದಲ್ಲಿ ಪ್ರೋಗ್ರಾಮ್ನ ಲಾಂಚ್ ಮಾಡಿದ್ದೀವಿ. ಸೊ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದ್ರೆ, ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಜೊತೆಗೆ ಅವ್ರಿಗೆ ಮಾರ್ಗದರ್ಶನ ನೀಡಿ ಅವರು ಅವರ ಕಾಲ್ ಮೇಲೆ ನಿಂತ್ಕೊಂಡು ಅವರ ಫ್ಯಾಮಿಲಿಯನ್ನ ಚೆಂದ ಮಾಡಿ ನೋಡ್ಕೊಳ್ಳುವಂಥದ್ದಾಗಬೇಕು ಅನ್ನುವಂಥದ್ದು ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ನಮ್ಮ ಭಾಗದ
ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ರೈತ ಕಾರುಹುಣ್ಣಿಮೆ ಸಾಂಸ್ಕೃತಿಕ ಕ್ರೀಡಾ ಉತ್ಸವ ಟ್ರಸ್ಟ್ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಸಿಂಧನೂರು ವತಿಯಿಂದ ನಗರದ ಕುಷ್ಟಗಿ ರಸ್ತೆಯಲ್ಲಿ ಇರುವ ಹಳೆ ಜಾನುವಾರುಗಳ ಸಂತೆ ಮಾರುಕಟ್ಟೆಯಲ್ಲಿ TAPSMS ಜಾಗದಲ್ಲಿ ಕಾರು ಹುಣ್ಣಿಮೆ ನಿಮಿತ್ತವಾಗಿ ಜಾನುವಾರುಗಳಿಗೆ ವಿವಿಧ ಸ್ಪರ್ಧೆಗಳು ಮತ್ತು ಯುವಕರಿಗೆ ಸಂಗ್ರಹಣೆ ಕಲ್ಲು ಎತ್ತುವ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಮತ್ತು ಸಿಂಧನೂರು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಚಾಲನೆ ನೀಡಿ ರೈತರಿಗೆ ಶುಭಾಶಯ ಕೋರಿದರು.
ಈ ಹಬ್ಬ ರೈತರಿಗೆ ಒಂದು ದೊಡ್ಡ ಹಬ್ಬ. ನಾವು ಚಿಕ್ಕವರಿದ್ವಿ, ವಿರೂಪಾಕ್ಷಪ್ಪನವರು ನಾವು ಭಾಳ ವಿಜೃಂಭಣೆಯಿಂದ ಹಬ್ಬಗಳು ಮಾಡ್ತಿದ್ರು ಇಲ್ಲಿ ಸಿಂಧನೂರು ತಾಲೂಕದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ. ಕೆಲವು ಗ್ರಾಮಗಳಲ್ಲಿ ಅಂತೂ ಸಾಮೂಹಿಕವಾಗಿ ಅಡಿಗೆ ಮಾಡಿಕೊಂಡು ಬಂದು ಊಟ ಮಾಡಿ, ಭೂಮಿ ಪೂಜೆ ಮಾಡಿ, ಎತ್ತುಗಳು ಮೆರವಣಿಗೆ ಮಾಡಿ, ಇಂಥ ಅನೇಕ ಕಾರ್ಯಕ್ರಮಗಳು ನಮ್ಮ ಸಿಂಧನೂರು ತಾಲೂಕಿನಲ್ಲೇ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ ಮತ್ತು ಈಗೂ ಕೆಲವು ಹಳ್ಳಿಗಳಲ್ಲಿ ಮಾಡ್ತಾರೆ. ಬಟ್ ನೀರಾವರಿ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗಿರೋದ್ರಿಂದ, ಯಂತ್ರೋಪಕರಣಗಳ ವ್ಯವಸ್ಥೆ ಬಂದಿರೋದ್ರಿಂದ ಇದರ ಸ್ವಲ್ಪ ಈ ಕ್ರೀಡೆಗಳು ಕಡಿಮೆ ಪ್ರಮಾಣದಲ್ಲಿ ಆಗ್ತಕ್ಕಂಥ ಒಂದು ವಾತಾವರಣ ಜಿಲ್ಲೆಯಲ್ಲಿ ಎದ್ದು ಕಾಣಿಸ್ತಾ ಇದೆ. ರೈತರಲ್ಲಿ ವಿನಂತಿಸ್ಕೊಳ್ಳೋದು ಇಷ್ಟೇ, ಯಾವುದೇ ಒಂದು ನಮ್ಮ ಸಂಸ್ಕೃತಿ ಪರಂಪರೆ ನಮ್ಮ ದೇಶದ ಎಂದು ನಾವು.
ಹಾಗೂ ಅಲ್ಪಸಂಖ್ಯಾತ ಇಲಾಖೆ ಒಳಗೊಂಡು ವಿವಿಧ ವಸತಿ ಶಾಲೆ ಮತ್ತು ವಸತಿ ನಿಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಪರಿಶ್ರಮವನ್ನು
ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ಗುತ್ತಿಗೆ ಕಾರ್ಮಿಕರ ಸಂಘದ ವತಿಯಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ಜಿಲ್ಲೆ ಮತ್ತು ರಾಜ್ಯದಲ್ಲಿ ಇರುವಂತಹ ವಸತಿ ಶಾಲೆಗಳು ಮತ್ತು ವಸತಿ ನಿಲಯಗಳಲ್ಲಿ ಕಾರ್ಮಿಕರಾಗಿ ಸೇವೆ ಸಲ್ಲಿಸುತ್ತಿರುವವರು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅಧಿಕಾರಿಗಳ ದಬ್ಬಾಳಿಕೆ, ವೇತನ ಸಮಸ್ಯೆ, ಇನ್ನು ಕಳೆದ 5 ತಿಂಗಳಿಂದ ವೇತನ ನೀಡಿಲ್ಲ. ಇಂತಹ ಸಾಕಷ್ಟು ಸಮಸ್ಯೆಗಳಿದ್ದು ಕೂಡಲೇ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಮತ್ತು ಸರ್ಕಾರ ಇವುಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಿದೆ. ಇದರಿಂದ ಸಾಕಷ್ಟು ಉತ್ತಮ ಸಹಕಾರಿಯಾಗಲಿದೆ. ಸಮಯಕ್ಕೆ ಸರಿಯಾಗಿ ವೇತನ ಹಾಕುವುದರಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು.
BCM ಹಾಗೂ ಅಲ್ಪಸಂಖ್ಯಾತ ಇಲಾಖೆ ಒಳಗೊಂಡು ವಿವಿಧ ವಸತಿ ಶಾಲೆ ಮತ್ತು ವಸತಿ ನಿಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಪರಿಶ್ರಮವನ್ನು ಪರಿಗಣಿಸಿ, ಆಮೇಲೆ ದೌರ್ಬಲ್ಯ ಸಂಬಂಧಿತ ಅಧಿಕಾರಿಗಳಲ್ಲಿ ಇದೆ ಎಂಬುದು ಪ್ರಬಲ ಆರೋಪವಾಗಿದೆ. 2017ರಿಂದಲೂ ಪ್ರತಿ ವರ್ಷ ಎತ್ತರಗೊಳ್ಳುತ್ತಿರುವ ತುಟ್ಟಿ ಭತ್ಯೆ ಪಾವತಿ ಆಗಿರುವುದಿಲ್ಲ. ಕಳೆದ 5 ತಿಂಗಳಿಂದ ವೇತನ ಪಾವತಿ ಆಗದೆ ಹೋಗಿದೆ. ಪ್ರತಿ ತಿಂಗಳ ಮೊದಲು ವಾರ ಪಾವತಿಗೊಳ್ಳಬೇಕಾದ ವೇತನವನ್ನು ಅಧಿಕಾರಿ ಮತ್ತು ಗುತ್ತಿಗೆದಾರರು ಅಲಕ್ಷ್ಯತನದಿಂದಾಗಿ ನಾಲ್ಕಾರು ತಿಂಗಳಿಗೆ ಜಮಾ ಮತ್ತು 2-3 ತಿಂಗಳ ವೇತನ ಪಾವತಿಗೊಳ್ಳುತ್ತಲಿದೆ.
ವೇತನ ಪಾವತಿ ಕಾಯ್ದೆ ಉಲ್ಲಂಘನೆ ಇಲ್ಲಿ ಸ್ಪಷ್ಟವಾಗಿದೆ. ಹೀಗಾಗಿ.